ಮಾಡಲ್ಲ ಅದಕ್ಕೆ ರಿಸಲ್ಟ್ ಬರೋದಲ್ಲ ಅಧಿಕಾರಿಗಳು ಕೆಲಸ ಮಾಡೋದಲ್ಲ ನಾವು ಹೇಳ್ತೀವಿ ಹಿಂದಿನ ಹತ್ತು ವರ್ಷದ ಇನ್ನು ಹಂಗೆ ಅದಾವ ಸ್ವಿಮ್ಮಿಂಗ್ ಪೂಲ್ ಹಂಗೆ ಇದೆ ಟೆನಿಸ್ ಕೋರ್ಟು ಹಂಗೆ ಇದೆ ಸೊ ಅಧಿಕಾರಿಗಳ ಆಸಕ್ತಿ ವಹಿಸ್ತೀವಿ ಹೋದ್ರೆ ನಾವೇನು ಮಾಡೋಕ್ಕಾಗಲ್ಲ ನಾಳೆ ನೋಡ್ತೀನಿ ನಾಳೆ ಸಭೆ ಇದೆ ನಾಳೆಗೆ ಏನು ಪ್ರಯೋಜನ ಇದೆ ಅವ್ರಿಗೆ ಏನು ಕೊಡ್ಲಿಕ್ಕೆ ಅವಕಾಶ ಇದೆ ಚೆಕ್ ಮಾಡ್ತೀವಿ ಬರೋಂಗಿದ್ರೆ ಮಾಡ್ತೀವಿ ನೋಡಿ ಈಗ ನಾಳೆ ಚೆಕ್ ಮಾಡಿದ್ವಿ ಈಗ ನಮ್ಮ ರಾಜು ಶೇಟ್ ಅವ್ರಿಗೆ ಹೇಳಿದ್ದೆ ಬಿಟ್ಟಾಗಿದ್ದಾರೆ ಮುಂಚೆನೆ ಬಿಟ್ಟಾಗಿದ್ದಾರೆ ನಿನ್ನೂ ಬಿಟ್ಟಾಗಿದ್ದಾರೆ ಸಾವರ್ ಬಿದ್ರೆ ಬಿಟ್ಟಾಗ್ತೀವ್ರಿಗೂ ಸರ್ ವಿಚಾರ ಏನು ಬೆಳಗಾವಿಯಲ್ಲಿ ಮಹಾನಗರ ಪಾಲಿಕೆ ಆಯುಕ್ತರೂ ಬುಡ ಆಗಿತ್ತು ಅವರನ್ನು ಅವಧಿ ಮುಗುದಿಲ್ಲ ಆಗ್ಲೇ ಏನಂತಂದ್ರೆ ಅವರನ್ನ ವರ್ಗಾವಣೆ ಮಾಡಿದ್ರೆ ಈ ಬೆಳವಣಿಗೆಗಳು ಎಲ್ಲೋ ಒಂದ್ ಕಡೆ ಏನಂತಂದ್ರೆ ರಾಜಕೀಯವಾಗಿ ಅಂದ್ರೆ ಸರ್ಕಾರದಾಗ ಅಧಿಕಾರ ಇರ್ತೈತಿ ಅದನ್ನ ನಿರಂತರವಾಗಿ ನಡತಾನೆ ಇರ್ತದೆ ಏನೋ ಾರಕಿಹೊಳಿ ಅವರು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಅವರಿಗೆ ಗಮನಕ್ಕೆ ತರಬೇಕಂತ ಕಾಯ್ದೆ ಇಲ್ಲ ಹ್ಮ್ ತರಬೇಕಾಗಿರ್ತದೆ ಮಾನವೀಯ ದೃಷ್ಟಿಯಿಂದ ಕೇಳಿ ಹಾಕ್ಬೇಕಾಗಿರ್ತದೆ ಕೇಳೋದಲ್ಲ ಇನ್ನ ಏನ್ ನಮ್ಗೆನ ತೊಂದರೆ ಏನಾಗೋಲ್ಲ ಯಾವ್ದೇ ಅಧಿಕಾರಿಗಳು ಬಂದ್ರೆ ಅವ್ರ ಜೊತೆ ಕೆಲಸ ಮಾಡ್ತೀವಿ ಅವರು ಬೇರೆ ಸಂಬಂಧಪಟ್ಟ ಇಲಾಖಾ ಸಚಿವರು ಕೇಳಬೇಕಾಗಿತ್ತು ಈ ತರ ಮಾಡ್ತಾ ಇದ್ವಿ ಮಾಡ್ಲಿಕ್ಕೆ ಕಾರಣ ಕೂಡ ಹೇಳಬೇಕಾಗಿತ್ತಲ್ಲ ಅದು ಕೇಳದೆ ಏಕಾಏಕಿ ಮಾಡೋದ್ರಿಂದ ಸ್ಥಳೀಯ ಶಾಸಕರು ಅವ್ರಿಗೆ ಹೆಚ್ಚು ಸಮಸ್ಯೆ ಆಗ್ತೇಕ ಅವರು ಶಿಫಾರಸ್ ಮೇಲೆ ಬಂದಿರ್ತಾರ ಸೊ ಆ ಸಚಿವರಿಗೆ ಕೇಳಬೇಕು ಆ ಮಂತ್ರಿನಾಗ್ಲಿ ಅಥವಾ ಶಾಸಕನ ಕೇಳದೆ ಒಳ್ಳೆ ಬೆಳವಣಿಗೆ ಮಹಾನಗರ ಪಾಲಿಕೆ ಅಭಿವೃದ್ಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಗತಿ ಪರಿಶೀಲನಾ ಸಭೆ ನಡೆಸ್ತಾ ಇದ್ರಿ ಇತ್ತೀಚೆಗೆ ತಾವು ಹೋಗ್ತಾ ಇಲ್ಲ ಅದೇನ್ ಮಾಡ್ಲಾ ಅದಕ್ಕೆ ರಿಸಲ್ಟ್ ಬರೋದಲ್ಲಾರ ಅಧಿಕಾರಿಗಳ ಕೆಲಸ ಮಾಡೋಲ್ಲ ನಾವು ಹೇಳ್ತೀವಿ ಹಿಂದಿನ ಹತ್ತು ವರ್ಷದ ಇನ್ನು ಹಂಗೆ ಅದಾವ ಸ್ವಿಮ್ಮಿಂಗ್ ಪೂಲ್ ಹಂಗೆ ಇದೆ ಟೆನಿಸ್ ಕೋರ್ಟ್ ಹಂಗೆ ಇದೆ ಸೊ ಅಧಿಕಾರಿಗಳ ಆಸಕ್ತಿ ವಹಿಸ್ತೇವದ್ರ ನಾವೇನ್ ಮಾಡಾಕಾಗಲ್ಲ ಸರ್ಕಾರ ದುಡ್ಡು ಕೊಡ್ತದೆ ಮೆಂಟೈನ್ ಮಾಡೋದಲ್ಲ ಅವರು ಪಾಲಿಕೆ ಇದ್ರು ಎಲ್ಲ ಮಹಾನಗರ ಪಾಲಿಕೆಗೆ ಐ ಎ ಎಸ್ ಅಧಿಕಾರಿಗಳು ಇರಬೇಕು ಯಾಕಂದ್ರೆ ದೊಡ್ಡ ಫಂಡ್ ಇರ್ತದೆ ದೊಡ್ಡ ಜವಾಬ್ದಾರಿ ಆ ಎಬಿಲಿಟಿ ಇದ್ದವ್ರ ಅಧಿಕಾರಿಗಳು ಬೇಕು ಅಂತ ಯಾರೇ ಹಾಕೋಲಿ ಆದ್ರೆ ಐ ಎ ಎಸ್ ಅಧಿಕಾರಿಗಳು ಬೇಕ ಬೇಡಿಕೆ ಬಹಳ ಇದೆ ಸರ್ ಇದೇ ಕರೆ ಬರ್ತಾ ಇಲ್ಲ ಏನು ಶಾರ್ಟೇಜ್ ಇದೆ ಈಗ ಐ ಎಸ್ ಎಲ್ ಶಾರ್ಟೇಜ್ ಇದೆ ಮೇನ್ ಪೋಸ್ಟ್ಗೆ ಇಲ್ಲ ಅವರು ಮತ್ತಿನ ಬೆಳವಣಿ ಅವ್ರನ್ನ ಅಲ್ಲೇ ಬೆಂಗಳೂರಾಗ ಶಾರ್ಟೇಜ್ ಇದಾರೆ ಹ್ಮ್ ಸೊ ಹಾಗಾಗಿ ಸಮಸ್ಯೆ ಇದೆ